ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿಯ ಕನಕಗಿರಿ ರಸ್ತೆಯಲ್ಲಿರುವ ಹದಿಮೂರನೇ ವಾರ್ಡಿನ ಶರಣ ಬಸವೇಶ್ವರ ಕ್ಯಾಂಪ್ನಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಂದ ಕೊಳಗೇರಿ ಪ್ರದೇಶದ ಸ್ಲಂ ಬೋರ್ಡಿನ ಇಪ್ಪತ್ತೊಂದು ಮನೆಗಳ ಫಲಾನುಭವಿಗಳಿಗೆ ಮನೆಕಟ್ಟಲು ಭೂಮಿ ಪೂಜೆಗೆ ಚಾಲನೆ ನೀಡಿದರು. ಬಳಿಕ ದುರ್ಗೇಶ್ ದೊಡ್ಮನಿ ವಾರ್ಡಿನ ನಿವಾಸಿಗಳ ಪರವಾಗಿ ಶಾಸಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ ಮೂರ್ತಿ ನಗರಸಭೆ ಪೌರಾಯುಕ್ತರು, ಮೌಲಾಸಾಬ್ ಅಧ್ಯಕ್ಷರು ನಗರಸಭೆ, ರಮೇಶ್ ಚೌಡ್ಕಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪಾರ್ವತಮ್ಮ ದುರ್ಗೇಶ್ ದೊಡ್ಮನಿ ಉಪಾಧ್ಯಕ್ಷರು ನಗರಸಭೆ, ಪಕ್ಷದ ಮುಖಂಡರು ಮನೋರ ಗೌಡ ಯಮನೂರ್ ಚೌಡ್ಕಿ ಹಾಗೂ ವಾರ್ಡಿನ ಮುಖಂಡರುಗಳು, ಗುರು ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಇನ್ನಿತರು ಇದ್ದರು.
ಇಂದು ನಮ್ಮ ಶರಣಬಸವೇಶ್ವರ ನಗರದ ಹದಿಮೂರನೇ ವಾರ್ಡಿನಲ್ಲಿ ನಗರಸಭೆಯ ಮತ್ತು ಕೊಳಗೇರಿ ಪ್ರದೇಶದ ಇಲಾಖೆಯ ವತಿಯಿಂದ ಸುಮಾರು ಆರೂವರೆ ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಆ, ಸುಮಾರು ಇಪ್ಪತ್ತೊಂದು ಮನೆಗಳನ್ನು ಇವತ್ತು ಸ್ಯಾಂಕ್ಷನ್ ಮಾಡಿ ಅದರ ಒಂದು ಭೂಮಿ ಪೂಜೆ ಉದ್ಘ ಭೂಮಿ ಪೂಜೆಗೆ ಆಗಮಿಸಿರುವ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಸಾಹೇಬರು ಹಾಗೂ ನಮ್ಮ ನಗರಸಭೆಯ ಅಧ್ಯಕ್ಷರು ಹಾಗೂ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರು ಮತ್ತು ಈ ವಾರ್ಡಿನ ಸದಸ್ಯರು ಮತ್ತು ಉಪಾಧ್ಯಕ್ಷರಾಗಿರುವ ಶ್ರೀಮತಿ ಪಾರ್ವತಮ್ಮನವರು ಇವರ ಒಂದು ಆ, ನೇತೃತ್ವದಲ್ಲಿ ಶಾಸಕರ ಒಂದು ಆ, ಅಧ್ಯಕ್ಷತೆಯಲ್ಲಿ ಆ, ಭೂಮಿ ಪೂಜೆ ಕಾರ್ಯಕ್ರಮವನ್ನ ನೆರವೇರಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು ಮತ್ತು ಆ ಕಾರ್ಯಕರ್ತರು, ವಾರ್ಡಿನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಇದರಲ್ಲಿ ವಿಶೇಷವಾಗಿ ನಮ್ಮ ನಗರಸಭೆಯ ಪೌರಾಡಳಿತ ಆ, ಪೌರಾಧಿಕಾರಿಗಳಾಗಿರ್ತಕ್ಕಂಥ ಆ, ವಿರೂಪಾಕ್ಷ ಮೂರ್ತಿ ಸಾಹೇಬರು ಮತ್ತು ಹಾಗೂ ಸಿಬ್ಬಂದಿ ವರ್ಗ ಮತ್ತು ಕೊಳಗೇರಿ ಪ್ರದೇಶದ ಆ, ಇಲಾಖೆಯ ಇಂಜಿನಿಯರ್ಸ್, ಅಧಿಕಾರಿಗಳ ವರ್ಗ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಒಂದು ಆ ಸ್ಲಂ ಬೋರ್ಡಿನ ಮನೆಗಳ ಒಂದು ಅನ್ಲಿಮಿಟ್ ಮನೆಗಳ ಅಂತೇಳಿ ಇಲ್ಲಿ ಯಾಕಪ್ಪ ಅಂತಂದ್ರ ಈ ಪ್ರದೇಶ ಸ್ಲಮ್ ಅಲ್ಲ, ಯಾಕಂತಪ್ಪ ಅಂದ್ರೆ ಇದು ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ಲಾಟ್ಗಳು ಇಲ್ಲಿ ಸರ್ಕಾರನ ವಿತರಣೆ ಮಾಡಿರ್ತಕ್ಕಂಥ ಪ್ಲಾಟ್ ಆಗಿರೋದ್ರಿಂದ ಇವತ್ತು ನಮ್ಮ ವಾರ್ಡಿನ ಆ, ಸದಸ್ಯರ ಒಂದು ಗುರುತು ವಹಿಸಿ ವಹಿಸಿ ಇವತ್ತು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಇಲ್ಲಿ ನಮಗೆ ಅನಿವಾರ್ಯವಾಗಿ ಬಹಳಷ್ಟು ದೀನದಲಿತರು, ಬಡವರು, ಕೂಲಿ ಕಾರ್ಮಿಕರು ಇರೋದ್ರಿಂದ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಆಗಿರುವುದರಿಂದ ಇಲ್ಲಿ ಮನೆಗಳ ಅವಶ್ಯಕತೆ ಇದೆ ಸರ್. ಹಾಗಾಗಿ ದಯಮಾಡಿ ನಾವು ಕೊಳಗೇರಿ ಪ್ರದೇಶದ ಸ್ಲಂ ಬೋರ್ಡಿನ ಅಧಿಕಾರಿಗಳಿಗೆ ಮಾತಾಡಿ ಅಲ್ಲಿಗೆ ಲೆಟರ್ ಬರೆದು ಮತ್ತು ನಮ್ಮ ಪೌರಾಡ ಇದು ಇವತ್ತು ಪೌರ ಪೌರಾಯುಕ್ತರು ಮತ್ತು ಆ, ಅಧ್ಯಕ್ಷರ ಒಂದು ಕಾಳಜಿಯಿಂದ ಇವತ್ತು ನಮ್ಮ ವಾರ್ಡಿಗೆ ಮನೆಗಳ ಆ, ಸಿಕ್ಕಂತಾಗಿದೆ. ಹಾಗಾಗಿ ನಾವು ವಾರ್ಡಿನ ಜನರ ಪರವಾಗಿ ಮತ್ತು ನಮ್ಮ ಸದಸ್ಯರ ಪರವಾಗಿ ನಾನು ಶಾಸಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ, ಇವತ್ತು ಯಾಕಂತಪ್ಪ ಅಂತಂದ್ರೆ ಇವತ್ತು ಆಗ್ಲಾರ್ದಂತ ಕೆಲಸ ಇವತ್ತು ಶಾಸಕರ ಕೈಯಿಂದ ಆಗಿದೆ. ಇವತ್ತು ಬಡವರು ಆ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಆರೂವರೆ ಲಕ್ಷ ರೂಪಾಯಿ ಮನೆ ಅಂತಂದ್ರ ಕಟ್ಗೆನಕ್ ಆಗ್ಲಾರ್ದಂತ ಸ್ಥಿತಿ ಒಳಗಿದ್ದಾಗ ಇವತ್ತು ಆ ಒಂದು ಅವಕಾಶವನ್ನ ಆ ಸದುಪಯೋಗ ಮಾಡಿಕೊಳ್ಳಿ ಅಂತೇಳಿ ನಮ್ಮ ಮನವಿಗೆ ಆ ಒಂದು ಮನ್ನಿಸಿ ಇವತ್ತು ಫಲಾನುಭವಿಗಳು ಕೂಡ ಆ ಸಂತೋಷದಿಂದ ಇವತ್ತು ಮನೆಯನ್ನ ಕಟ್ಟಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ ಇಪ್ಪತ್ತೊಂದು ಮನೆ ಒಳಗ ಇವತ್ತು ಹತ್ತು ಹನ್ನೊಂದು ಡಿಡಿಗಳು ತುಂಬಿ ಇವತ್ತು ನಿನ್ನ ಮುಂದ ಆ, ತುಂಬುವವರು ಕೂಡ ಇದ್ದಾರೆ. ಆ ಅದರ ಜೊತೆಗೇನೆ ಇನ್ನು ಹೆಚ್ಚಿನ ರೀತಿಯಿಂದ ಕೂಡ ಕಟ್ಕೊಂಡಕ್ಕೆ ಯಾವುದೇ ಆ ಟಾರ್ಗೆಟ್ ಇಲ್ಲ. ಎಷ್ಟಾದ್ರೂ ಮನೆಗಳು ಕೊಡ್ಲಿಕ್ಕೆ ಸ್ಲಂ ಬೋರ್ಡ್ ಸಿದ್ಧ ಇದೆ. ಹಾಗಾಗಿ ದಯಮಾಡಿ ಇನ್ನು ಕೆಲವು ನಮ್ಮ ವಾರ್ಡಿನಲ್ಲಿ ಮನೆ ಮಾಡಿಕೊಳ್ಳೋದೇನೆಂದರೆ, ಇನ್ನು ಕೆಲವು ನಿವಾಸಿಗಳು ಏನಾರ ಮನೆ ಅವಶ್ಯಕತೆ ಇದ್ದಲ್ಲಿ ದಯಮಾಡಿ ತಮ್ಮ ಆ ದಾಖಲಾತಿಗಳನ್ನ ನಮ್ಮ ಕಡೆಗೆ ಕೊಟ್ಟಪ್ಪ ಅಂತಂದ್ರೆ ನಾನು ಸ್ಯಾಂಕ್ಷನ್ ಮಾಡಿಸಿ ಕೊಡಿಸ್ತಾ ಇದ್ದೇನೆ. ಆ, ಇವತ್ತು ಯಾವುದೇ ರೀತಿಯಿಂದ ನಮ್ಮ ವಾರ್ಡಿನಲ್ಲಿ ಆ, ಕೆಲವೊಬ್ಬರಿಗೆ ಈ ಕಟ್ಟಡದ ಬಗ್ಗೆ ಕೆಲವೊಂದು ಆ, ತಪ್ಪು ಮಾಹಿತಿಗಳು ಕೂಡ ನೀಡಿದ್ದಾರೆ. ಸರಿ ಮನೆ ಕಟ್ತಾ ಇಲ್ಲ, ಸರಿಯಾದ ರೀತಿಯಿಂದ ಇದಾಗ್ತಾ ಇಲ್ಲ ಅಂತೇಳಿ ಹೇಳಿದ್ದಾರೆ. ಅದನ್ನ ನಾನು ಸರಿಪಡಿಸಿ ಅದು ಯಾವುದೇ ರೀತಿಯಿಂದ ಆ ಭ್ರಷ್ಟಾಚಾರಕ್ಕೆ ಅವಕಾಶ ನೀಡಲಾರ್ದನೆ ಅದಕ್ಕೆ ಏನು ಸುಸಿದ್ಧ ಸುಸಿದ್ಧತವಾಗಿ ಕಟ್ಟ ಕಟ್- ಕಟ್ತಕ್ಕಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಲಿಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಶಾಸಕರು ಕೂಡ ಕಟ್ಟುನಿಟ್ಟಿನ ಒಂದು ಸೂಚನೆ ಕೂಡ ನೀಡಿದ್ದಾರೆ, ಆ, ಸರಿಯಾದ ರೀತಿಯಿಂದ ಮನೆ ಕಟ್ಟಿಕೊಡ್ಬೇಕಂತ ಹೇಳಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಯಾವುದು ಆ ತಪ್ಪು ಗ್ರಹಿಕೆ ಮಾಡಲಾರ್ದನೆ ನೇರವಾಗಿ ಅಧಿಕಾರಿಗಳಿಗೆ ಮತ್ತು ನಮ್ಮನ್ನ ಸಂಪರ್ಕಿಸಿ ಅದರ ಸರಿಯಾದ ಮಾಹಿತಿಯನ್ನ ಪಡೆದುಕೊಂಡು ಆ ಒಂದು ಅರ್ಜಿಯನ್ನ ಹಾಕುವಂತ ಕೆಲಸ ನಮ್ಮ ನಿವಾಸಿಗಳು ಮತ್ತು ನಾವು ಉಪಾಧ್ಯಕ್ಷರಾಗಿರುವುದರಿಂದ ಬೇರೆ ಬೇರೆ ವಾರ್ಡ್ನಲ್ಲಿರ್ತಕ್ಕಂಥ ಫಲಾನುಭವಿಗಳು ಕೂಡ ಕಟ್ಲಿಕ್ಕೆ ನಾನು ಉಪಾಧ್ಯಕ್ಷರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತೇನು ಶಾಸಕರು ನಮ್ಮ ಒಂದು ಮನವಿಗೆ ಇವತ್ತು ಬಂದು ಭೂಮಿ ಪೂಜೆ ಮಾಡ್ಲಿಕ್ಕೆ ಬಂದು ಇವತ್ತು ವಾರ್ಡಿನ ಒಂದು ಆ ಅಭಿವೃದ್ಧಿಯ ಬಗ್ಗೆ ಗಮನ ಹರಿಸಿ ನಮ್ಮ ವಾರ್ಡಿ ವಿಶೇಷವಾಗಿ ನಮ್ಮ ವಾರ್ಡಿಗೆ ಅವರು ಒಂದು ಆ ಗಮನ ಹರಿಸ್ತಾರಂತ ನನ್ನ ಭಾವನೆ. ಯಾಕಂತಂದ್ರೆ ಇದು ಬಹಳಷ್ಟು ಸರ್ಕಾರದಿಂದ ಬಡವರು ದೀನ ದಲಿತರ ಅಂತ ಹೇಳಿದಾರ ಅಂತೇಳಿ ಅವ್ರಿಗೆ ಗಮನಕ್ಕಿದೆ. ಹಾಗಾಗಿ ಯಾವುದೇ ರೀತಿಯಿಂದ ಕೆಲಸ ಬಂತಂದ್ರ ನೀವು ಅದ್ರ ಬಗ್ಗೆ ಯಾವುದು ಮುಜುಗರಕ್ಕೆ ಒಳಪಡಬೇಡ್ರಿ. ಏನ್ ಸೌಲಭ್ಯ ಬೇಕು ಅದನ್ನ ನಾನು ಕ- ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತೇಳಿ ಅವರಿಗೆ ಇಲ್ಲಿ ಇವತ್ತು ನಮ್ಮ ನಿವಾಸಿಗಳಿಗೆ ಮಾತು ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನಾವು ಕೂಡ ಮನವಿ ಮಾಡಿಕೊಂಡಿವಿ ಇವತ್ತು ಆ ನಮ್ಮ ಶಾಸಕರಿಗೆ. ಇವತ್ತು ಮೂಲಭೂತ ಸೌಕರ್ಯಗಳು ಬಹಳಷ್ಟು ಆ, ಹಿಂದುಳಿದಿರ್ತಕ್ಕಂಥ ನಮ್ಮ ವಾರ್ಡಿನ ಪ್ರದೇಶ ಆಗಿರುವುದರಿಂದ ಇತ್ತಗ ಈ ಈ ಕಡೆ ನಮ್ಗೆ ಅತಿ ಹೆಚ್ಚು ಅನುದಾನ ನೀಡಬೇಕು. ಇಲ್ಲಿ ಆ ಡ್ರೈನೇಜ್ ಮತ್ತು ಸಿಸಿ ರಸ್ತೆ, ಆಮೇಲೆ ಶಾಲೆಗಳ ಅಭಿವೃದ್ಧಿ, ಆ, ಹಾಗೂ ಸಮುದಾಯ ಭವನ, ಆ ದೇವಸ್ಥಾನ ಜೀರ್ಣೋದ್ಧಾರ ಹಾಗೂ ಆ, ಮತ್ತು ಐಮಾಸ್ಟ್.
ಶೌಚಾಲಯಗಳು, ಇನ್ನಿತರ ಅನೇಕ ಮೂಲಭೂತ ಸೌಕರ್ಯಗಳಿಗೆ ಗಮನ ಹರಿಸಬೇಕು. ಅದರ ಜೊತೆಗೆ ಇವತ್ತೇನು ಇಲ್ಲೇ ಸುಮಾರು ಆ ಮೂವತ್ತು ಗುಂಟಿ ತನ ನಮ್ದೊಂದು ಪಾರ್ಕ್ ಇದೆ, ಅದು ಅರೆಬರೆ ಡೆವಲಪ್ಮೆಂಟ್ ಆಗಿದೆ. ಇವತ್ತು ಆ ಪಾರ್ಕಿಗೆ ಕೂಡ ಅನುದಾನ ಬೇಕಾಗಿದೆ. ಅಂಥವು ಕೂಡ ನಾವು ಇವತ್ತು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಮುಂದೆ ಬರ್ತಕ್ಕಂಥ ಅನುದಾನದಲ್ಲಿ ಅತಿ ಹೆಚ್ಚು ಒಂದ್ ಸ್ವಲ್ಪ ಅನುದಾನ ನೀಡ್ತಂತೇಳಿ ಭರವಸೆ ನೀಡ್ಯಾರ. ಅದಕ್ಕೋಸ್ಕರ ಅವರಿಗೆ ನಾವು ಮತ್ತೊಮ್ಮೆ ಮನವಿ ಮಾಡಿಕೊಳ್ತೀನಿ ಮಾಧ್ಯಮ ಮುಖಾಂತರ, ದಯಮಾಡಿ ನಮ್ಮ ವಾರ್ಡಿನ ಕ- ನಮ್ಮ ವಾರ್ಡು ಆ, ನಿಮಗೆ ಅತಿ ಹೆಚ್ಚು ಆ ಕಾಳಜಿರ್ತಕ್ಕಂಥ ವಾರ್ಡ್ ಆಗಿರೋದ್ರಿಂದ, ಇಲ್ಲಿ ಅತಿ ಹೆಚ್ಚು ಕಾರ್ಯಕರ್ತರ ಹೊಂದಿರತಕ್ಕಂಥ ವಾರ್ಡ್ ಆಗಿರೋದ್ರಿಂದ ಶಾಸಕರು ಮತ್ತು ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಮತ್ತು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಅಧ್ಯಕ್ಷರು ಕೂಡ ಮತ್ತು ಕೆಲವು ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅದರ ಜೊತೆಗೆ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮನೋಹರ್ ಗೌಡ ಹಾಗೂ ಯಮನೂರ್ ಚೌಡ್ಕಿ ಆ, ಮತ್ತು ಆ, ನಮ್ಮ ಆ, ಪಕ್ಷದ ಆ, ಮುಖಂಡರಾಗಿರ್ತಕ್ಕಂಥ ಡಿ ಕೆ ಆಗೋಲಿ ಅವರು ಹಾಗೂ ಮತ್ತು ನಮ್ಮ ವಾರ್ಡಿನ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಕ- ಪೌರಾಯುಕ್ತರು ಈ ಮತ್ತು ಸ್ಲಂ ಬೋರ್ಡಿನ ಎಲ್ಲ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಮ್ಮ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಈ ನಮ್ಮ ಈ ಒಂದು ನಿ- ನಿವಾಸಿ ಫಲಾನುಭವಿಗಳಾಗಿರ್ತಕ್ಕಂಥ ಆಂಜನೇಯ ಶೆಟ್ಟರು ಒಂದು ಆ, ನಿವೇಶನ ಭೂಮಿ ಪೂಜೆ ಇತ್ತು. ಆ ಭೂಮಿ ಪೂಜೆಯಲ್ಲಿ ಅವರು ಎಲ್ಲ ಆ, ಶ- ಶಾಸಕರಿಗೆ ಮತ್ತು ಎಲ್ಲ ಮುಖಂಡರಿಗೆ ಸನ್ಮಾನ ಮಾಡುವ ಮುಖಾಂತರ ನಮ್ಮ ವಾರ್ಡಿನ ಎಲ್ಲ ಕಾರ್ಯಕರ್ತರು, ಪಕ್ಷದ ಮುಖ ಮುಖಂಡರ ಮ- ಪರವಾಗಿ ಅವರಿಗೆ ಸನ್ಮಾನ ಮಾಡಿ ಗೌರವ ಸಲ್ಲಿಸಿದ್ರು. ಆ, ಈ ಈ ವಾರ್ಡಿಗೆ ಅತಿ ಹೆಚ್ಚು ಅನುದಾನ ನೀಡಿ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾನು ವಾರ್ಡಿನ ಜನರ ಪರವಾಗಿ ಮತ್ತು ನಮ್ಮ ನಗರಸಭೆ ಉಪಾಧ್ಯಕ್ಷರ ಪರವಾಗಿ, ಪಕ್ಷದ ಮುಖಂಡರ ಪರವಾಗಿ ನಾನು ಆ, ಅವರಿಗೆ ವಿನಂತಿ ಮಾಡಿಕೊಳ್ತಿದ್ದೇನೆ. ಧನ್ಯವಾದಗಳು.
ನಗರಸಭೆ ಸದಸ್ಯರು ಮತ್ತು ಈಗಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪಾರ್ವತಮ್ಮ ದುರ್ಗೇಶಪ್ಪ ದೊಡ್ಡಮನೆ ಅವರು ಈ ವಾರ್ಡ್ಗೆ ಸದಸ್ಯರಾಗಕ್ಕಿಂತ ಮುಂಚೆ ಇದು ಒಂದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ವಾರ್ಡ್ ಅಂತಲೇ ಹೇಳ್ಬೋದು. ಇವರು ಬಂದಿಂದ ಅನೇಕ ರೀತಿಯ ಡೆವಲಪ್ಮೆಂಟ್ಗಳು ನಮ್ಮ ಊರಿಗೆ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಕುಡಿಯೋ ನೀರಿನ ಬಗ್ಗೆ ಕಾಳಜಿ ಇರ್ಬೋದು, ಅದೇ ರೀತಿ ಉದ್ಯಾನವನ ಕಟ್ಟಬೇಕೆಂಬ ಪಣ ತೊಟ್ಟಿದ್ದಾರೆ. ಅದು ಅರ್ಧಕ್ಕೆ ಆದ್ರೂ ಅದಕ್ಕೆ ನಾನು ಗ್ರಾಂಟ್ ತಂದು ಇದು ಮಾಡ್ತೀನಿ ಅಂತ ಅಭಿವೃದ್ಧಿ ಮಾಡ್ತೀನಿ ಅನ್ನೋ ಒಂದು ವಿಚಾರ ಅವರಲ್ಲಿದೆ. ಅದೇ ರೀತಿಯಾಗಿ ಎರಡೂ ಕ್ಯಾಂಪ್ಗೆ ಯಾವುದೇ ರೀತಿ ಪಕ್ಷಭೇದ ಇರದೆ ಎಲ್ಲಾ ಪ್ರಜೆಗಳಿಗೆ ಒಂದೇ ರೀತಿ ತತ್ವ, ಒಂದೇ ರೀತಿ ನ್ಯಾಯದ ಪ್ರಕಾರ ಆ, ಎಲ್ಲಾ ಸೌಲಭ್ಯಗಳನ್ನು ಎರಡು ಮೂರು ಏರಿಯಾಗಳಿಗೆ ಅಂದ್ರೆ ಹಳೆ ಕ್ಯಾಂಪ್, ಹೊಸ ಕ್ಯಾಂಪ್, ವಿದ್ಯಾನಗರಕ್ಕೆ ಐಮ್ಯಾಕ್ಸ್ ದೀಪ ಆಗಿರ್ಬೋದು, ಎಲ್ ಇ ಡಿ ದೀಪ ಆಗಿರ್ಬೋದು, ಸಿ ಸಿ ರಸ್ತೆಗಳಾಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ, ಇನ್ನಿತರ ಎಲ್ಲಾ ಮೂಲಭೂತ ಸೌಕರ್ಯಗಳ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಿ ನಮ್ಮ ವಾರ್ಡ್ನ ಅಭಿವೃದ್ಧಿಯತ್ತ ಅಭಿವೃದ್ಧಿಶೀಲ ವಾರ್ಡ್ ಆಗುವ ಪ್ರಯತ್ನದಲ್ಲಿ ನಮ್ಮ ಸದಸ್ಯರಿದ್ದಾರೆ. ಅವರಿಗೆ ಇದೇ ರೀತಿ ನಮ್ಮ ವಾರ್ಡ್ಗೆ ಅನೇಕ ಯೋಜನೆಗಳನ್ನು ತಂದು ಬಡವರು, ಕೂಲಿ ಕಾರ್ಮಿಕರು, ರೈತರಿಗೆ ಒಂದು ಉತ್ತಮವಾಗಿ ಅವರು ನಿವೇಶನ ಆಗಿರ್ಬೋದು, ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕೆಂದು. ಅದೇ ರೀತಿ ನಮ್ಮ ವಾರ್ಡ್ಗೆ ಸ್ಮಶಾನ ಇರಲಿಲ್ಲ, ಅದಕ್ಕೂ ಸಹ ಅವರು ಅನೇಕ ರೀತಿ ತಮ್ಮ ಕ್ರಿಯಾಶೀಲತೆಯಿಂದ ಆ, ಈ ಹಳ್ಳದ ಪಕ್ಕ ಅವರಿಗೆ ಸ್ಮಶಾನದ ವ್ಯವಸ್ಥೆ ಮಾಡಿಕೊಟ್ರಿ ಈ ವಾರ್ಡ್ಗೆ. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ ಮತ್ತು ಆ, ನನ್ನ ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇದೇ ರೀತಿ ಅವರ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಲಿ. ಶಾಸಕರನ್ನ ಜೊತೆಯಲ್ಲಿ ಶಾಸಕರು ಇವ್ರನ್ನ ಜೊತೆಯಲ್ಲಿ ಕರ್ಕೊಂಡು ನಮ್ಗೆ ಅತಿ ಹೆಚ್ಚು ಅನುದಾನ ನೀಡಿ ನಮ್ಮ ವಾರ್ಡ್ನ ಗಂಗಾವತಿ ಅಷ್ಟೇ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಆ, ಮಾನ್ಯ ಶ್ರೀ ಶಾಸಕರಲ್ಲಿ ನನ್ನದೊಂದು ಮನವಿ. ಅದೇ ರೀತಿ ಅಭಿವೃದ್ಧಿ ಪಡಿಸ್ತಾರನ್ನೋ ಒಂದು ಆಶಾ ಭಾವನೆಯಿಂದ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.